ನಿನ್ನೆ ಸಂಜೆಯಿಂದ ಇಲ್ಲಿ ಚಿರತೆ ಬಂತು ಅಂತ ನ್ಯೂಸ್ ಇತ್ತು. ಒಂದು ಹೇಳ್ತಾರೆ ಚಿರತೆ ಮರಿ ಬಂದಿತ್ತು, ಸೊ ಹಾಗಾಗಿ ಅದ್ರ ಅಮ್ಮ ಇಲ್ಲೆಲ್ಲೋ ಇರ್ಬೋದು ಅಂತ. ಇನ್ನೊಂದು ಕಬ್ಬು ಬಂದಿತ್ತು ಅಂತ. ಬಟ್ ಅದನ್ನ ನೋಡಿದವ್ರು ಯಾರಿಲ್ಲ ಇಲ್ಲಿ. ಯಾರು ನೋಡಿದಾರೆ ಅಂತ ಕ್ಲಿಯರಾಗಿ ಯಾರಿಗೂ ಗೊತ್ತಿಲ್ಲ. ಬಟ್ ಆದರೆ ಬಂದಿದ್ದಂತೂ ನಿಜ. ಬಟ್ ಎಲ್ಲಿಂದ ಬಂತು, ಹೇಗೆ ಬಂತು, ಏತಕ್ಕೋಸ್ಕರ ಬಂತು, ಇಲ್ಲಿ ಹತ್ರ ಇರೋ ಕಾಡಿಂದ ಏನಾದ್ರು ಬಂದಿದೆಯಾ ಅಥವಾ ಬೇರೆ ಕಡೆಯಿಂದ ಬಂದಿದೆಯಾ, ಅದಿನ್ನೂ ಗೊತ್ತಾಗಿಲ್ಲ. ಅದು ಗೊತ್ತಾಗಬೇಕಾಗಿದೆ.
ಇಲ್ಲಿ ನಿಯರೆಸ್ಟ್ ಫಾರೆಸ್ಟ್ ಅಂದ್ರೆ ಯಾವ್ದಿದೆ ಸರ್? ಈ ಹಿಂದೆ ಏನಾದ್ರು ಈ ತರ?
turalli forest ಇದೆ, turalli forest ಇದೆ. ಇಲ್ಲಿ ಹಿಂದೆ ಅಂಜನಾಪುರ ಫಸ್ಟ್ ಬ್ಲಾಕ್ ಇದೆಯಲ್ಲ, ಅಲ್ಲೂ ಕೆಲವೊಮ್ಮೆ ಚಿರತೆಗಳನ್ನ ಕಂಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ನಾನಂತೂ ನೋಡಿಲ್ಲ ಪರ್ಸ್ನಲಿ. ಇದು ಈ ಹಿಂದೆ ಅಂಜನಾಪುರದಿಂದನೂ ಇರ್ಬೋದು ಅಥವಾ ತುರಳ್ಳಿ ಫಾರೆಸ್ಟಿಂದನೂ ಇರ್ಬೋದು. ತುರಳ್ಳಿ ಫಾರೆಸ್ಟಲ್ಲಂತೂ ಚಿರತೆ ಇರೋದು ನಿಜ. ಅಲ್ಲಿ ಕೆಲವು ಈಗ ರೀಸೆಂಟಾಗಿ ಶೋಭಾ ಅಪಾರ್ಟ್ಮೆಂಟಿಂದ ಒಬ್ಬರು ಫೋಟೋ ತೆಗೆದು ಹಾಕಿದರು. ಸೊ ಅಲ್ಲಿಂದ ಬಂದಿರೋ ಸಾಧ್ಯತೆಯೂ ಇರುತ್ತೆ.
ಒಂದು ಆತಂಕ ಇದೆಯಾ ಸರ್ ಈ ಏರಿಯಾದಲ್ಲೆಲ್ಲ?
ಖಂಡಿತ. ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೇ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಸರ್, ಅದು
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ.
ಆ ಫುಟ್ ಪ್ರಿಂಟ್ ಒಂದು ಫೋಟೋ ವೈರಲ್ ಆಗಿದೆ, ಅದು ಎಲ್ಲಿದು ಏನು ಅಂತ ಗೊತ್ತಾ?
ಅದು ಗೊತ್ತಿಲ್ಲ ಮೇಡಮ್, ಯಾಕಂದ್ರೆ ನಾನು ಬಂದಾಗ ಲೇಟ್ ಆಯಿತು. ಬೇಕಾದ್ರೆ ನಾನು ವಿಚಾರಿಸ್ಬಿಟ್ಟು ನಿಮ್ಗೆ ಅಪ್ಡೇಟ್ ಮಾಡಿಕೊಡ್ತೀನಿ.
ಈ ಅಪಾರ್ಟ್ಮೆಂಟ್ ಇಂದ ಏನಂತ ಹೇಳಿದ್ದಾರೆ ಸರ್? ನೀವೇನಂತ ಮಾತಾಡ್ಕೊಂಡಿದ್ದೀರಾ?
ಎಚ್ಚರಿಕೆ ಏನಾದ್ರು?
ಅದೇ ನಮ್ಮ ವಾಟ್ಸಪ್ಪಲ್ಲಿ ನಮ್ಮ ಗ್ರೂಪ್ಸಲ್ಲಿ ಮೆಸೇಜ್ ಬಂದಿದೆ, ಈ ಥರ ಬ್ಯಾಕ್ ಗೇಟ್ ಹತ್ರ, ಬ್ಯಾಕ್ ಗೇಟ್ ಅಂದರೆ ಇದು ನಮ್ಮ ಬ್ಯಾಕ್ ಗೇಟು, ಅಲ್ಲಿ ಚಿರತೆ ಇದೆ, ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ, ಈ ಗೇಟ್ ಹತ್ರ ಯಾರು ಹೋಗಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ತಮ್ಮ ಹೆಸರು?
ಓಕೆ ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಂಗನಾಥ್.